ಮಾಧ್ಯಮ ಮಿತ್ರರು, ನೀವು ಇದನ್ನು ಪ್ರಚಾರ ಕೊಡಬೇಕು ಆದಷ್ಟು. ಯಾಕೆಂದರೆ ನಮ್ಮ ಸೊಗಡು, ನಮ್ಮ ಹಳ್ಳಿಯ ಸೊಗಡು ಏನು ಅನ್ನೋದನ್ನು ನಿಮ್ಮ ಮುಖಾಂತರ ಆದ್ರೇ ಅದಕ್ಕೊಂದು ಬೆಲೆ. ಯಾಕೆಂದರೆ ನಾವೆಲ್ಲೋ ಮಾಡಿ ಅನೇಕರು ಗೊತ್ತಿರಲ್ಲ, ಅಯ್ಯೋ ಅಂಥ ಒಳ್ಳೆ ಕಾರ್ಯಕ್ರಮ ಆಯ್ತಲ್ಲಪ್ಪ, ನಮ್ಗೆ ಹೇಳಲಿಲ್ಲ, ನಮ್ಗೆ ಗೊತ್ತಿಲ್ಲ, ಗೊತ್ತಿದ್ರೆ ನಾವು ಹೋಗೀವಿ ಅನ್ನೋದು ನಮ್ಗೆ. ಯಾಕೆಂದರೆ ಈಗ ಪ್ರಚಾರದ್ದು ಸ್ವಲ್ಪ ಕೊರತೆ ಆಗಿದೆ. ಯಾಕೆಂದರೆ ಸಡನ್ಲಿ ಇವೆಲ್ಲ ಫಿಕ್ಸ್ ಆಗಿದ್ದು ಕಾರ್ಯಕ್ರಮಗಳು ಎಲ್ಲರನ್ನೂ ನಾವು ಗೆಸ್ಟ್ಗಳನ್ನ ಹಂಗೆ ಮಾನ್ಯ ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರು ಅವರು ಬರ್ತಾ ಇದ್ದಾರೆ, ವಿರೋಧ ಪಕ್ಷದ ನಾಯಕರು ಬರ್ತಾ ಇದ್ದಾರೆ ಅಶೋಕ್ ಅವರು, ಹಾಗೆ ಸದಾನಂದ ಗೌಡರು ಮಾಜಿ ಇಲ್ಲಿನ MP ಅವರು ಬರ್ತಾ ಇದ್ದಾರೆ, ಈಗಿನ MP ನಮ್ಮ ಶೋಭಾ ಮೇಡಮ್ ಅವರು ಬರ್ತಾ ಇದ್ದಾರೆ, ಹಾಗೆ CT ರವಿಯವರು ಬರ್ತಾ ಇದ್ದಾರೆ, ರವಿಯವರು MLC ರವಿಯವರು ಬರ್ತಾ ಇದ್ದಾರೆ, ವಿಶ್ವನಾಥ್ SR Vishwanath ಅವರು ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅವರೂ ಭಾಗಿಯಾಗ್ತಾ ಇದ್ದಾರೆ. ಒಳ್ಳೊಳ್ಳೆ ಎಲ್ಲ ಮುಖಂಡರುಗಳು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತದೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಕಾರ್ಯಕರ್ತರು ನಿರಂತರವಾಗಿ 10 ದಿನಗಳಿಂದ ಒಂದು ಸಮಯ ಇಲ್ದಿರನೂ ಅವರು ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನೋದೇ ನನ್ನ.
ಎಷ್ಟು ದಿನಗಳ ಕಾಲ ನಡೆಯುತ್ತೆ, ಯಾವತ್ತು ಪ್ರಾರಂಭ ಆಗುತ್ತೆ?
ಇದು 11ನೇ, ನಾನು ಪಾಂಪ್ಲೆಟ್ ತಮಗೆಲ್ಲ ಕೊಟ್ಟಿದ್ದೀನಿ. 11ನೇ ತಾರೀಕು 6 ಗಂಟೆಗೆ ಉದ್ಘಾಟನೆ ಆಗ್ತದೆ. ಶೋಭಾ ಮೇಡಮ್ ಅವರು, ನಮ್ಮ MP ಅವರು ಉದ್ಘಾಟನೆ ಮಾಡ್ತಾರೆ. MLC ರವಿಯವರು ಇರ್ತಾರೆ ಆ ಟೈಮಲ್ಲಿ. ಮಾರನೇ ದಿನ, ಎರಡನೇ ದಿನ ನಮ್ಮ ಸದಾನಂದ ಗೌಡರು, CT ರವಿಯವರು ಇರ್ತಾರೆ. ಮೂರನೇ ದಿನ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಹಾಗೂ SR Vishwanath ಇರ್ತಾರೆ. ಫೈನಲ್ಲಾಗ R Ashok ಅವರು, 14th R Ashok ಅವರು ಬರ್ತಾರೆ.
ತಾರೀಕು, ಸ್ಥಳ?
ಸ್ಥಳ ತಾರೀಕು 11ರಿಂದ 14ನೇ ತಾರೀಕುವರೆಗೂ NTI ನಮ್ಮ ಸುವರ್ಣ ಮಹೋತ್ಸವ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೆ. ಯಾಕೆಂದರೆ ನಮಗೆ ಫುಲ್ ಫ್ಲೆಡ್ಜಾಗಿ 12ತಿಂದನೇ ಶಾಪ್ಸ್ಗಳು, 11th ಕಮ್ಮಿ ಇರ್ತವೆ, 12ತಿಂದ ಫುಲ್ಲು ಫ್ಲೆಡ್ಜಾಗಿ ಕಾರ್ಯಕ್ರಮ ಅಲ್ಲಿ ಇದಾಗುತ್ತೆ. ದಯವಿಟ್ಟು ಎಲ್ಲ ದಿನವೂ 4 ದಿನವೂ ನಮ್ಮ ಎಲ್ಲ ಜನರು ಇದನ್ನು ಸದುಪಯೋಗ ಪಡಿಸ್ಕೊಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಮಕ್ಕಳು ಕರ್ಕೊಂಬರ್ಬೇಕು, ತನ್ನ ಸಂಸಾರದ ಜೊತೆ ಬಂದರೆ ಅವರ ನಮ್ಮ ಹಳ್ಳಿಯ ಸೊಗಡು ಏನು ಅನ್ನೋದು ಅವರು ನೇರವಾಗಿ ಅರ್ಥ ಆಗ್ತದೆ.
4 ದಿನ ಎಷ್ಟು ಸಾವಿರ ಜನ ಬರ್ತಕ್ಕಂಥ ನಿರೀಕ್ಷೆ ಇದೆ ಸರ್?
ನಮಗೆ ಬಹುಶಃ ಪ್ರತಿದಿನ ಒಂದು 5,000 ಜನ ಸೇರ್ಬೋದು ಅಂತ ನಮ್ಮ ಅನಿಸಿಕೆ, ನನ್ನ ಅನಿಸಿಕೆ. ಯಾಕೆಂದರೆ ಆ ಮಕ್ಕಳು ಎಲ್ಲ ಕಾರ್ಯಕ್ರಮ ಇರೋದ್ರಿಂದ ಅವ್ರ ತಂದೆ ತಾಯಿಗಳು ಎಲ್ಲ ಬರೋಕ್ಕೆ, ಯಾಕಂದರೆ ಇವಾಗ ಸ್ಕೂಲ್ದೇ ನಾನು ನೋಡ್ತಾ ಇದ್ದೀನಿ, ಭಾಳ ಇಂಟ್ರೆಸ್ಟ್ ಆಗಿದ್ದಾರೆ ಎಲ್ಲ. 14 ಸ್ಕೂಲು ನಾವು ಮಾತಾಡಿರೋದು, ಅವರು 17, ಈಗ ಹೊಸ 3 ಆಗಿದೆ. 17 ಸ್ಕೂಲಲ್ಲಿ ಆಗಿರುವಂಥದ್ದು ಅಂದರೆ ಅಷ್ಟು ಮಹಿಳೆಯರು ರಂಗೋಲಿ ಹಾಕೋರೆ ಒಂದು 500 ಜನ.
ಇನ್ನು ಅವ್ರು ರಂಗೋಲಿ ಹಾಕಿ ಬಿಡಿಸಿರೋದನ್ನು ಅವ್ರು ನೋಡೋಕೆ ಅವ್ರ ಮನೆಯವರು ಎಲ್ಲ ಬಹುಶಃ ಡೈಲಿ ಒಂದು 5,000 ಮೇಲೆ ಜನ ಇನ್ನು ದಿನಸಿ ಇವೆಲ್ಲ ಇರೋದ್ರಿಂದ 5,000 ರಿಂದ 10,000 ಆಗ್ಬೋದು ಫೈನಲ್ ಅಂತೂ. ಈ ನಮ್ಮ ಟಗರು ಫೈಟ್ ನೋಡೋದಕ್ಕೆ ಬೇಕಾದ ಜನ ನನಗೆ ಉತ್ತರ ಕರ್ನಾಟಕದವ್ರು ಫೋನ್ ಮಾಡ್ತಾಯಿದ್ರು, ಏನು ನಮ್ಮ ಕಾರ್ಯಕ್ರಮನ ಇಲ್ಲಿ ಮಾಡ್ತಾಯಿದ್ದೀರಾ, ಭಾಳ ಸಂತೋಷ, ಯಾವತ್ತು ಏನು ಅಂತ ನಮ್ಗೆ ಅವರೆಲ್ಲ ಕೇಳ್ತಾ ಇದ್ದಾರೆ. ಭಾಳ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮಗಳು ಮೂಡಿ ಬರ್ತವೆ.